ನಮಸ್ಕಾರ ಫ್ರೆಂಡ್ಸ್, ನಾನು U K mom civil engineer. ಇಂದು ನಾನು ನಿಮಗೆ ಆಯಾ ಅಂದರೆ ಏನು, ಆಯಾಗಳಲ್ಲಿ ಎಷ್ಟು ವಿಧಗಳಿವೆ, ಬ್ರಹ್ಮಸ್ಥಾನ ಅಂದರೆ ಏನು, ಅಂದರೆ ಒಂದು ಮನೆಗೆ ಸೆಟ್ ಬ್ಯಾಕ್ ಹೇಗೆ ಬಿಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಕೊನೆಯದಾಗಿ ನೋಡಿ. ಆಯಾ ಆಯಾಗಳಲ್ಲಿ ಎಷ್ಟು ವಿಧಗಳಿದೆ ಅಂತ ಹೇಳ್ಕೊಡ್ತೀನಿ. ಒಂದು ಧ್ವಜಾಯ, ಡುಮ್ರಾಯ, ಸಿಂಹಾಯ, ಶ್ವಾನಾಯ, ಕರಾಕಾಯ, ಲಾಸ್ಟ್ ಒನ್ is ಗಜಾಯ. Last one is ಗಜಾಯ. ನಮ್ಮ ಮನೆಗೆ ಇವೇಳು ಬೇಡ. ಒನ್ ನಂಬರ್ ಒನ್ ಧ್ವಜಾಯ, ನಂಬರ್ ಐದು ವೃಷಭಾಯ ಸಾಕು. ನಂಬರ್ ಐದು ವೃಷಭಾಯ ಸಾಕು. ನೆಕ್ಸ್ಟ್ ತರ್ಟಿ ಬೈ ಫಾರ್ಟಿ siteಗೆ ಆಯಾಗಳನ್ನು ಒಂದು ಐದು ಆಯಾಗಳು ವಿತ್ ಉದ್ದ ಅಗಲಗಳನ್ನು ಹೆಂಗೆ ಬಿಡಬೇಕು, ಸೆಟ್ ಬ್ಯಾಕ್ ಹೆಂಗೆ ಬಿಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ seven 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 square feet ಏರಿಯಾಗ set ಆಗ್ತೈತೆ thirty by forty. Seven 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 ಯಾವ ರೀತಿ ಬಿಡಬೇಕು ಸ್ಕ್ವೇರ್ ಫೀಟ್ ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತೀನಿ. ಮುಂದ್ಗಡೆ ನೀವು ಐದು ಫೀಟ್ ಬಿಡಿ, ಹಿಂದ್ಗಡೆ ನಾಲ್ಕು ಫೀಟ್ ಬಿಡಿ, ಲೆಫ್ಟು ರೈಟು ಎರಡೂವರೆ ಎರಡೂವರೆ ಫೀಟ್ ಬಿಡಿ. ನಿಮ್ಮದು seven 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 square feet by ಫೋರ್ಟಿಗೆ ಅದನ್ನು ಯಾವ ರೀತಿ ಬಿಡಬೇಕು ಅಂದರೆ ಮುಂದೆ ಐದು ಫೀಟು, ಹಿಂದೆ ನಾಲ್ಕು ಫೀಟು, ಅಂದರೆ ಒಂಬತ್ತು ಫೀಟು. ಫಾರ್ಟಿ ಫೀಟಿಗೆ ನೈನ್ ಫೀಟ್ ಹೋದರೆ ಎಷ್ಟು ಉಳಿತ್ರಿ ನಮ್ದು? ತರ್ಟಿ ಒನ್ ಉಳಿತು. ಹಿಂಗೆ ಈ ಕಡೆ ಎರಡೂವರೆ ಸೆವೆನ್ ಸೆವೆನ್ ಸ್ಕ್ವೇರ್ ಫೀಟಿಗೆ ಮುಂದ್ಗಡೆ ನಾ ಸಾರಿ ಸೆವೆನ್ ಸೆವೆನ್ ಸ್ಕ್ವೇರ್ ಫೀಟಿಗೆ ಮುಂದ್ಗಡೆ ಐದು ಫೀಟ್ ಬಿಡಿ, ಹಿಂದ್ಗಡೆ ನಾಲ್ಕು ಫೀಟ್ ಬಿಡಿ, ಅಂದರೆ ಒಂಬತ್ತು ಫೀಟು. ಫಾರ್ಟಿ ಫೀಟ್ ಒಳಗೆ ಒಂಬತ್ತು ಫೀಟ್ ಹೋದರೆ ಎಷ್ಟು ಉಳಿತು? ತರ್ಟಿ ಒನ್ ಫೀಟ್ ಉಳಿತು. ಈಗ ಅಗಲಕ್ಕೆ ತರ್ಟಿ ಫೀಟ್ ಒಳಗೆ ಆ ಕಡೆ ಎರಡೂವರೆ ಈ ಕಡೆ ಎರಡೂವರೆ ಒಳಗೆ ನಮ್ದು ಇಪ್ಪತ್ತೈದು ಫೀಟ್ ಉಳಿತು. ಅಂದರೆ ಇಪ್ಪತ್ತೈದು ಇಂಟು ಮೂವತ್ತೊಂದು, ಮೂವತ್ತೊಂದು ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ, ಮೂವತ್ತೊಂದು ಪಾಯಿಂಟ್ ಜೀರೋ ಏಯ್ಟ್ ಮಾಡ್ಕೊಳ್ಳಿ. ಅಂದ್ರೆ ಮೂವತ್ತೊಂದು ಫೀಟಿಗೆ ಸ್ವಲ್ಪ ಸರ್ಸ್ಕೋರಿ, ಒಂದು ಇಂಚಷ್ಟು ಸರ್ಸ್ಕೋರಿ. ಅಂದ್ರೆ ನಿಮ್ದು seven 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 square feet ಬರ್ತೈತಿ. ಅದು ತರ್ಟಿ ಬೈ ಫೋರ್ಟಿಗೆ ಬೆಸ್ಟ್ ಆಯಾ. Okay, next seven seven square feet ನಮ್ಗೆ ಧ್ವಜಾಯ ಬರ್ತೈತಿ. Next seven twenty five square ಫೀಟಿಗೆ seven twenty five ನಮ್ಮದು ಬಿಲ್ಟಪ್ಗೆ ಎಷ್ಟೆಷ್ಟು ಸೆಟ್ ಬ್ಯಾಕ್ ಬಿಡಬೇಕಂತ ನಾನು ನಿಮ್ಗೆ ಹೇಳ್ತೇನೆ. ಫ್ರಂಟು ಸಿಕ್ಸ್ ಫೀಟ್ ಬಿಡಿ, ಹಿಂದ್ಗಡೆ ಐದು ಫೀಟು. ಕೆಲವೊಂದಿಷ್ಟು ಜನ ನಾನು ಆರು ಫೀಟ್ ಬಿಡ್ತೇನೆ ಅಂತನ್ನೋರು ಮುಂದ್ಗಡೆ ಆರು ಫೀಟ್ ಬಿಟ್ಟು ಹಿಂದ್ಗಡೆ ನಾಲ್ಕು ಫೀಟ್ ಬಿಟ್ಟು ಆ ಕಡೆ ಎರಡೂವರೆ ಫೀಟು ಈ ಕಡೆ ಎರಡೂವರೆ ಫೀಟ್ ಬಿಡಿ. ಹಂಗೆ ಬಿಟ್ಟರೆ ನಿಮ್ಗೆ seven twenty five square feet ಬರ್ತೈತಿ. ಅದು ನಿಮ್ಗೆ ವೃಷಭಾಯ ಆಗ್ತೈತಿ, which is good for home construction. Next seven ninety seven square feet, seven ninety seven square ಫೀಟಿಗೆ ಆಜು ಬಾಜು ಆಜು ಬಾಜು ಯಾವಾಗಲೂ ಎರಡೂವರೆ ಫೀಟ್ ಬಿಡ್ರಿ. ಒಂದು ಕಡೆ ಎರಡು, ಒಂದು ಕಡೆ ಮೂರು, ಅಥವಾ ಆ ಕಡೆ ಎರಡೂವರೆ ಈ ಕಡೆ ಎರಡೂವರೆ ಕಂಪಲ್ಸರಿ ಬಿಡಿ. ವೆಂಟಿಲೇಷನ್, ನ್ಯಾಚುರಲ್ ವೆಂಟಿಲೇಷನ್ ಯಾವಾಗಲೂ ಬಹಳ ಮುಖ್ಯ ಸ್ನೇಹಿತರೆ. ಅಂದರೆ ಆಜು ಬಾಜು ಖಾಲಿ ಸೈಟ್ ಇದ್ದಾಗ ನಮಗೆ ಗೊತ್ತಾಗಂಗಿಲ್ಲ, ಆ ಕಡೆ ಎಲ್ಲ ಕಡೆ ಮನಿ ಅದು ಅಂದ್ರೆ ಅವಾಗ ನಮಗೆ ಪ್ರಾಬ್ಲಮ್ ಆಗ್ತೈತಿ. ಸೊ ಬಿಫೋರ್ ಕನ್ಸ್ಟ್ರಕ್ಷನ್ ನ್ಯಾಚುರಲ್ ಗಾಳಿ ಬೆಳಕು ಎಲ್ಲಾನು ನಾವು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕೆ ಮಿನಿಮಮ್ ಆ ಕಡೆ ಈ ಕಡೆ ಎರಡೂವರೆ ಎರಡೂವರೆ ಬಿಡ್ರಿ. ಕಂಪೌಂಡನ್ನು ಬಂತಂದ್ರೆ ನಿಮ್ಗೆ ಸ್ವಲ್ಪ ಜಾಗ ಅಲ್ಲಿನೂ ಹೊಕ್ಕೈತಿ. ಓಕೆ, ನೆಕ್ಸ್ಟ್ ಸೆವೆನ್ ನೈಂಟಿ ಮುಂದ್ಗಡೆ ಐದು ಬಿಟ್ಟರೆ ಹಿಂದ್ಗಡೆ ಮೂರು ಬಿಡಕ್ಕೆ ಹೋಗ್ಬೇಡ್ರಿ. ಮೂರಕ್ಕಿಂತ ಸ್ವಲ್ಪ ಒಂದು ಎರಡು ಮೂರು ಇಂಚು ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ thirty one point eight one ನಿಮ್ಮದು ಟೋಟಲ್ ಉದ್ದಕ್ಕೆ ಬರ್ತೈತಿ. ಅಗಲಕ್ಕೆ ಟ್ವೆಂಟಿ ಫೈವ್, ಆ ಕಡೆ ಎರಡೂವರೆ ಈ ಕಡೆ ಎರಡೂವರೆ, ಅದು ನಿಮಗೆ ವೃಷಭಾಯ ಆಗುತ್ತೆ. Next seven fifty seven square ಫೀಟಿಗೆ ಕೆಲವೊಂದಿಷ್ಟು ಜನ ನಾ ಎರಡೂವರೆ ಎರಡೂವರೆ ಬಿಡಂಗಿಲ್ಲ ಅನ್ನೋರು ಆ ಕಡೆ ಎರಡು ಫೀಟು ಈ ಕಡೆ ಎರಡು ಫೀಟ್ ಬಿಟ್ಕೋಬೇಕು. ಅಂದ್ರೆ ನಿಮ್ದು ಇಪ್ಪತ್ತಾರು ಫೀಟ್ ಆಯ್ತು. ಉದ್ದಕ್ಕೆ ನೀವೇನು ಮಾಡಬೇಕು, ಆರು ಫೀಟು ಆರು ಫೀಟು ಬಿಟ್ಕೋಬೋದು. ಹಿಂದೆ ವಿಂಟ್ ನನಗೆ ಯುಟಿಲಿಟಿ ಬಟ್ಟೆ ಒಗ್ಯಾಕ ಬಾಂಡೆ ತೊಳೆಯಾಕ ಅವಕ್ಕೆಲ್ಲ ಬಿಟ್ಕೋಬೋದು. ನಾಲ್ಕು ಫೀಟು ಇಟ್ಕೋಬೋದು. ಆಜು ಬಾಜು ಎರಡು ಫೀಟ್ ಎರಡು ಫೀಟು, ಮುಂದ್ಗಡೆ ಆರು ಫೀಟು, ಹಿಂದ್ಗಡೆ ನಾಲ್ಕು ಫೀಟ್ ಬಿಟ್ಟರೆ ನಿಮ್ಗೆ seven fifty seven square feet ಸಿಗ್ತೈತಿ. ಅದು ವೃಷಭಾಯ. ನಮ್ಮ ಮನೆ ಕಟ್ಟಾಕ ಧ್ವಜಾಯ ಆ್ಯಂಡ್ ವೃಷಭಾಯ ಬೇಕು. Next last one seven eighty five square feet. Seven eighty five square feet ನಮಗೆ ಧ್ವಜಾಯ ಸಿಗ್ತೈತಿ. ಅದಕ್ಕೆ ಮುಂದೆ ಹಿಂದೆ ಆಜು ಬಾಜು ಸೆಟ್ ಬ್ಯಾಕ್ ಹೆಂಗೆ ಬಿಡಬೇಕು ಫಾರ್ ತರ್ಟಿ ಬೈ ಫಾರ್ಟಿ ಸೈಟಿಗೆ ಅಂತಂದರೆ ಆಜು ಎರಡೂವರೆ ಫೀಟು, ಬಾಜು ಎರಡೂವರೆ ಫೀಟು, ಲೆಫ್ಟ್ ಎರಡೂವರೆ ಫೀಟು, ರೈಟ್ ಎರಡೂವರೆ ಫೀಟು, ಮುಂದ್ಗಡೆ ಐದು ಫೀಟು, ಹಿಂದ್ಗಡೆ ಮೂರುವರೆ ಫೀಟು ಬಿಟ್ಕೊಳ್ಳಿ. ಅಂದ್ರೆ ತರ್ಟಿ ಒನ್ ಫೀಟು ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳಿ, ಒಂದು ಇಂಚು ಸರ್ಸ್ಕೋಬೇಕು. ಅಷ್ಟೆಲ್ಲ ಸರ್ಸ್ಕೊಂಡ್ರೆ twenty five into thirty one point four ಬಿಟ್ಕೊಂಡ್ರೆ ನಿಮ್ಗೆ ಧ್ವಜಾಯ ಬರುತ್ತೆ. ಓಕೆ, that ಈಗ ಎಲ್ಲ ಆಯ ಹೇಳ್ಕೊಟ್ಟೆ ನಾನು ನಿಮ್ಗೆ. ಅಂದ್ರೆ ಸೆಟ್ ಬ್ಯಾಕ್ ಅಂದ್ರೆ ಏನು ಅಂದ್ರೆ ಆಜು ಬಾಜು ಹಿಂದೆ ಮುಂದೆ ಜಾಗ ಅಷ್ಟು ಬಿಡ್ರಿ ಇಷ್ಟು ಬಿಡ್ರಿ ಅಂತ ಹೇಳಿನಲ್ಲ ನಾನು, ಅದಕ್ಕೆ ಸೆಟ್ ಬ್ಯಾಕ್ಸ್ ಅಂತಾರೆ. Okay, next thirty one feet. ಈಗ ನಾನು ಏನು ಹೇಳಿದೆ, ತರ್ಟಿ ಒನ್ ಪಾಯಿಂಟ್ ಫೋರ್ ತೊಗೊಳ್ಳಿ, thirty one point eight one ತೊಗೊಳ್ಳಿ ಅಂದ್ರೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಯ್ಯೋ ಇಂಥ ಪಾಯಿಂಟ್ ಒಳಗೆ ಹೆಂಗೆ ತೊಗೊಳ್ಳೋದಪ್ಪ ಅಂತ. ನಿಮ್ಗೆ ಟೇಪ್ ತೊಗೊಂಡ್ರೆ ಅಂದ್ರೆ ತರ್ಟಿ ಒನ್ ಫೀಟ್ ಇರತ್ತಲ್ಲ, ತರ್ಟಿ ಒನ್ ಟೇಪ್ ತೊಗೊಂಡ್ರೆ ಅಂದ್ರೆ ಅದನ್ನು ಸ್ವಲ್ಪ ಸ್ವಲ್ಪ ಸರ್ಸೋದು ಅಷ್ಟೇ, ಒಂದು ಎರಡು ಮೂರು ಇಂಚು ಸರ್ಸ್ಬಿಟ್ರೆ ನಿಮಗೆ ಆಯ ಸಿಕ್ಬಿಡುತ್ತೆ ಅಷ್ಟೇ ಆಯ. ಓಕೆ, ಈಗ ಆಯ ಅಂದ್ರೆ ಏನು, ಆಯಗಳೊಳಗೆ ಎಷ್ಟು ಟೈಪ್ಸ್ ಅದಾವು, ಮನೆಗೆ ಯಾವ ನಿಮ್ಗೆ ಎಷ್ಟು ಸ್ಕ್ವೇರ್ ಫೀಟ್ ಬರ್ತೈತಿ, ಅದಕ್ಕೆ ಉದ್ದ ಹೆಂಗೆ ತೊಗೋಬೇಕು, ಅಗಲ ಹೆಂಗೆ ತೊಗೋಬೇಕು, ಮುಂದೆ ಆಜು ಬಾಜು ಹೆಂಗೆ ಸೆಟ್ ಬ್ಯಾಕ್ಸ್ ಬಿಡಬೇಕು,
ವನ್ನು ನಾನು ಹೇಳಿಕೊಟ್ಟೆ.
ಬ್ರಹ್ಮಸ್ಥಾನ ಅಂದ್ರೆ ಏನು ಅಂತ ನಾನು ನಿಮ್ಗೆ ಹೇಳಿ ಕೊಡ್ತೀನಿ. ಒಂದು ಮನೆಯ ಬ್ರಹ್ಮಸ್ಥಾನ ಅಂದ್ರೆ ಏನು ಅಂದ್ರೆ ನಮ್ದು ನಾಲ್ಕು ಕಡೆ ಬಿಲ್ಟಪ್ ಕಾರ್ನರ್ ಇರುತ್ತೆ. ಈ ತುದಿಯಿಂದ ಈ ತುದಿ, ಈ ತುದಿಯಿಂದ ಈ ತುದಿ, ಅಪೋಸಿಟ್ ಪಾಯಿಂಟ್ಸ್ಗಳನ್ನ ಇಂಟರ್ಸೆಕ್ಷನ್ ಮಾಡಿ ಇನ್ ಬಿಟ್ವೀನ್ ಮಿಡಲ್ ಒಂದು ಪಾಯಿಂಟ್ ಸಿಗತ್ತಲ್ಲ, that point is called as ಬ್ರಹ್ಮಸ್ಥಾನ. Okay, ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಈ ಪಾಯಿಂಟಿಂದ ಈ ಪಾಯಿಂಟ್, ಈ ಪಾಯಿಂಟಿಂದ ಈ ಪಾಯಿಂಟು, ಇಲ್ಲಿ ಮಿಡಲ್ ಒಂದು ಪಾಯಿಂಟ್ ನಮಗೆ ಸಿಗ್ತತ್ತಲ್ಲ, ಆ ಪಾಯಿಂಟಿಗೆ ನಾವು ಬ್ರಹ್ಮಸ್ಥಾನ ಅಂತೀವಿ. ಈ ಪಾಯಿಂಟಿಂದ ಈ point for example thirty one feet ಇದ್ರೆ ಈ ಪಾಯಿಂಟಿಂದ ಈ ಪಾಯಿಂಟ್ ನಿಮ್ಗೆ ತರ್ಟಿ ಒನ್ ಫೀಟ್ ಇರಲೇಬೇಕು. ಇನ್ ಕೇಸ್ ಇರಲಿಲ್ಲ ಅಂದ್ರೆ ಒಂದು ವಾಲ್ ನೀವು ಬಿಲ್ಡಪ್ ಮಾಡೋ ಮುಂದೆ ಒಂದು ಒಂದು ಅರ್ಧ ಫೀಟ್ ಅದು ವಾಲ್ ಸರ್ಸ್ಕೋರಿ. ಇದು ಪ್ಲಿಂತ್ ಲೆವೆಲ್ ಆದಮೇಲೆ ಮಾಡ್ಕೊಳ್ಳೇಬೇಕು. ಆಮೇಲೆ ಏನು ಮಾಡಿದ್ರು ಬರಲ್ಲ. ನಿಮ್ಮ ಪ್ಲಿಂತ್ ಲೆವೆಲ್ ಆದಮೇಲೆ ಅಟ್ಲೀಸ್ಟ್ ನಿಮ್ಗೆ ಬೌಂಡ್ರಿ ಸಿಕ್ಕಿರತ್ತಲ್ಲ, ಅವಾಗ ಡೈಗೋನಲ್ ಚೆಕ್ ಮಾಡಿರಿ. ಅವಾಗ ಈ ಡೈಗೋನಲ್ ಈ ಡೈಗೋನಲ್ ನಿಮಗೆ ಕರೆಕ್ಟ್ ಫೀಟ್ ಇರಬೇಕು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ವಾಲ್ ಕನ್ಸ್ಟ್ರಕ್ಷನ್ ಮಾಡೋ ಮುಂದೆ ಸರ್ಸ್ಕೋರಿ, ಏನೂ ತೊಂದರೆ ಇಲ್ಲ. ಓಕೆ, that intersection point ನಾವು ಏನಂತೀವಿ ಬ್ರಹ್ಮಸ್ಥಾನ. ಆ ಬ್ರಹ್ಮ ಬ್ರಹ್ಮಸ್ಥಾನದೊಳಗೆ ನಮ್ದು ಗೋಡೆ ಆಗಲಿ ಬಾಗಿಲಾಗಲಿ ಏನೂ ಬರಬಾರ್ದು, ಅದು ಸ್ಪೇಸು ಓಪನ್ ಇರಬೇಕು. ಹಿಂದಿನ ಕಾಲದೊಳಗೆ ಅಲ್ಲೇ ಒಂದು ಕಿಂಡಿ ಟೈಪ್ ಬಿಟ್ಟು ಬೆಳಕು ಬರೋಂಗೆ ಮಾಡ್ತಿದ್ರು. ಬಟ್ ಈಗೆಲ್ಲ ಅದು ಈಗೆಲ್ಲ ಅದು ಆಗೋದಿಲ್ಲ. ಅಟ್ಲೀಸ್ಟ್ ನಾವು ಅದನ್ನು ಓಪನ್ ಆಗಿ ಇಡೋಣ, ಗಾಡಿ ಅಥವಾ ಡೋರ್ ಅದು ಫಿಕ್ಸ್ ಮಾಡೋದು ಬೇಡ. ನೀವು ಇಷ್ಟು ಬ್ರಹ್ಮಸ್ಥಾನ ಅಂದ್ರೆ ಏನು, ಅದನ್ನ ಹೆಂಗೆ ಕಂಡು ಹಿಡಿಬೇಕಂತ ತಿಳ್ಕೊಂಡ್ರೆ ಅಂದ್ರೆ ನಿಮ್ಗೆ ಒಂದು ಪಾಯಿಂಟ್ ಬರ್ತೈತಿ. ಈ ಪಾಯಿಂಟ್ ಒಳಗೆ ನಂದು ಬ್ರಹ್ಮಸ್ಥಾನ ಅಂತ ಗೊತ್ತಾದ್ಮೇಲೆ ಅಲ್ಲೇ ಸ್ವಲ್ಪ ಫ್ರೀ ಬಿಡಾಕ ಟ್ರೈ ಮಾಡಿ. ಓಕೆ, ಇದು ಆಮೇಲೆ ನೆಕ್ಸ್ಟು ಈಗ ಆಯಾಗಳಾಯಿತು, ಬ್ರಹ್ಮಸ್ಥಾನ ಅಂದರೆ ಏನಂತಾಯಿತು, ಜಾಗಗಳು ಹೆಂಗೆ ಬಿಡಬೇಕಂತ ಗೊತ್ತಾಯ್ತು. ಇನ್ನು ಹಾಲು, ಬೆಡ್ರೂಮು, ಕಿಚನ್ನು ಎಲ್ಲವನ್ನು ಹೇಗೆ ನಾವು ಸೆಟ್ ಮಾಡಬೇಕು, ಎಷ್ಟು ವಿಡ್ತು, ಎಷ್ಟು ಲೆಂತ್ ಇರಬೇಕು, ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ದಯವಿಟ್ಟು ಆ ವಿಡಿಯೋನ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ತರ್ಟಿ ಸೈಟ್ಗೆ ಸೆಟ್ ಬ್ಯಾಕ್ ಹೆಂಗೆ ಬಿಡಬೇಕು, ಯಾವ ಟೈಪು ನಾವು ಅದನ್ನು ಸ್ಕ್ವೇರ್ ಯಾವ್ಯಾವ ಸ್ಕ್ವೇರ್ ಫೀಟ್ಸ್ನ ನಾವು ತೊಗೋಬಹುದು, two B H K, single B H K ಹೆಂಗೆ ಮಾಡಬೇಕು, ಡ್ಯೂಪ್ಲೆಕ್ಸ್ ಹೌಸ್ ಹೆಂಗೆ ಮಾಡಬೇಕಂತ ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ನೋಡ್ತಾ ಇರಿ. ಈ ವಿಡಿಯೋ ಲೈಕ್ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.